ಏನಪ್ಪ ಇದು ಪಾರ್ಸಲ್ ಅಂತ ನೋಡ್ತಾ ಇದ್ದೀರಾ? ಹೌದು, ನಾನು ಅಮೆಜಾನ್ನಲ್ಲಿ ಒಂದು ಆರ್ಡರ್ ಮಾಡಿದ್ದೆ, ಅದು ಈಗ ಪಾರ್ಸಲ್ ಬಂದಿದೆ. ಈಗ ನಾವು ಅನ್ಬಾಕ್ಸಿಂಗ್ ಮಾಡೋಣ. ಇಲ್ಲಿ ನಾನು ಏನು ಬುಕ್ ಮಾಡಿದ್ದೆ ಅಂದರೆ, ಬರ್ನರ್ ಕ್ಯಾಸ್ರೋಲಲ್ಲಿ ನಾನು ಒಂದು triply biryani pot book ಮಾಡಿದ್ದೆ. ಸೈಜ್ ಬಂದುಬಿಟ್ಟು eight point three litre book ಮಾಡಿದ್ದೀನಿ. ಯಾಕಂದರೆ ಸ್ವಲ್ಪ ದೊಡ್ಡ ಸೈಜಲ್ಲಿ ಒಂದು ಏಳೆಂಟು ಜನ ಬಂದರೂ ಕೂಡ ನಾವು biryani biryani ರೈಸ್ ಐಟಮ್ ಕೂಡ ನಾವು ಪಲಾವ್ ಅಂತ ಈ ಥರ ಮಾಡ್ಕೋಬೋದು ಅಂತ ಸ್ವಲ್ಪ ದೊಡ್ಡ ಸೈಜಲ್ಲಿ ತೊಗೊಂಡಿದ್ದೀನಿ. ಆಲ್ರೆಡಿ ನನ್ನ ಹತ್ರ ಚಿಕ್ಕ ಸೈಜಲ್ಲಿದೆ, ಹಾಗಾಗಿ ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡಿದ್ದೀನಿ. ಈ ಬ್ರ್ಯಾಂಡ್ ಬಗ್ಗೆ ನಾವೆರಡು ಮಾತು ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅದು ಟ್ರೈಪ್ಲೆ ಟ್ರೈಪ್ಲೆ ಅಂದರೆ ನಮಗೆಲ್ಲರಿಗೂ ಗೊತ್ತೇ ಇರುತ್ತಲ್ಲ, ತ್ರೀ ಲೇಯರ್ಸ್ ಇರುತ್ತೆ. ನಮಗೆ ಕೆಳಗಡೆ ಸೀದೋಗುತ್ತೆ, ಆ ಥರ ಏನೂ ಕೂಡ ಇರಲ್ಲ. ಮತ್ತು ಇದು ಡಿಶ್ ವಾಷರ್ ಸೇಫ್ ಕೂಡ ಹೌದು, ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ biryani ಲವರ್ಸ್ ಇದ್ದರೆ ಖಂಡಿತವಾಗಿ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ಸೈಜ್ ನೋಡಿದ್ರಲ್ಲ, ನಾನು ಕೈ ಇಟ್ಟರೂ ಕೂಡ ಇನ್ನೂ ಎಷ್ಟು ಇನ್ನೂ ಎಷ್ಟು ಸ್ಪೇಸ್ ಇದೆ ಅಂತ. ಮತ್ತು ಹ್ಯಾಂಡಲ್ ಅಂತೂ ಹೀಟ್ ಸ್ವಲ್ಪನೇ, ಎಷ್ಟೇ ನೀವು ಒನ್ ಅವರ್ ಮಾಡಿದ್ರೂ ಹ್ಯಾಂಡಲ್ ನಮಗೆ ಬಿಸಿ ಶಾಕ್ ಅನ್ನೋದೇ ತಗೊಳ್ಳೋದಿಲ್ಲ. ಮತ್ತು ಲಿಡ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿದ್ರಲ್ಲ, ಮೆಜರ್ಮೆಂಟ್ಗೋಸ್ಕರ ಅವ್ರು ಈ ತ ಈ ರೀತಿ ಕೊಟ್ಟಿದ್ದಾರೆ. ಏಯ್ಟ್ ಪಾಯಿಂಟ್ ತ್ರೀ ಲೀಟ್ರ್ವರೆಗೂ ಕೂಡ ನಮಗೆ ಮೆಜರ್ಮೆಂಟ್ ನೋಡಿಬಿಟ್ಟು ನಾವು ಇದನ್ನು ನೀರಾಗಲಿ ರೈಸ್ ಆಗಲಿ ಹಾಕ್ಕೋಬಹುದು. ದೊಡ್ಡ ಸೈಜಲ್ಲಿ ನಾನು ಫಸ್ಟ್ ಟೈಮ್ ಇದನ್ನು ತಗೊಂಡಿರೋದು. ಒಂದು ಎಂಟು ಒಂಬತ್ತು ಜನ ಬಂದರೂ ಕೂಡ biryani, ಸಾಂಬಾರು, ರೈಸ್ ಐಟಮ್ ಮಾಡ್ಬೋದು. ಇದು ಸೈಜ್ ಬಂದುಬಿಟ್ಟು ನಮಗೆ ಈ ಬಾಕ್ಸ್ ಮೇಲೆ ಏಳು ಲೀಟ್ರ್ ಅಂತ ಕೊಟ್ಟಿದ್ದಾರೆ, ಬಟ್ ಆ್ಯಕ್ಚುಲ್ ಸೈಜ್ ಬಂದುಬಿಟ್ಟು ಏಯ್ಟ್ ಪಾಯಿಂಟ್ ತ್ರೀ ಲೀಟರ್. ಮತ್ತು ಫೈವ್ ಇಯರ್ಸ್ ವ್ಯಾರಂಟಿ ಕೂಡ ಇದೆ. ಇದು ನನಗೆ ಆಫರ್ ಪ್ರೈಸಲ್ಲಿ three thousand one hundred and forty nine ರುಪೀಸ್ಗೆ ಸಿಕ್ಕಿದೆ.